ಮತ್ತೇನು ಬಂದು ಬಹಳ ಹೊತ್ತಾಯ್ತಂತ ಕಾಣಿಸುತ್ತೆ.
ಒಂದ್ 5 ನಿಮಿಷ ಆಯ್ತು ಗೌಡ್ರೆ.
ಏನ್ ಬಂದದ್ದು ವಿಶೇಷ?
ಏನಿಲ್ಲ, ಶಿಲ್ಪವ್ರಿಗೆ ಹುಟ್ಟುಹಬ್ಬದ ದಿನ ಕೊಡಬೇಕಾದ ಕಾಣಿಕೆಯನ್ನು ಕೊಟ್ಟು ಹೋಗೋಣ ಅಂತ ಬಂದಿದ್ದೆ.
ನೀವು ಬಾಳ್ ನೆನಪು ಮಾಡಿ ಮಾಡಿ ಕೊಡೋರು ಅಂತ ಕಾಣಿಸ್ತದ.
ಹಾಗೇನಿಲ್ಲ ಗೌಡ್ರೆ.
ನಾನು ಹೊರಗಡೆ ಸುತ್ತಾಡೋದಕ್ಕೆ ಹೋಗಿದ್ದೆ.
ಹೌದಾ?
ಹೋದಾಗ ಒಂದು ಹಾಡು ಕಿವಿಗೆ ಬಿತ್ತು, ಕೇಳೋದಕ್ಕೆ ತುಂಬಾ ಚೆನ್ನಾಗಿತ್ತು.
ಆ ಹಾಡನ್ನ ಒಂದ್ಸರಿ ನೀವು ನನ್ ಮುಂದೆ ಹಾಡ್ಬೋದಲ್ಲ?
ಮಾಮ ನಾನು ಹಾದಲೆ.
ಸೋದ್ದು ಮಾತಾಡಕ ಬರಂಗಿಲ್ಲ. ಹಾತಲೆ. ನೋಡ್ರಿ, ನಾ ಕತ್ತಿಗಟ್ಟೆ ಒದರಾಡಿ ಒಂದ್ ಎರಡು ಡೈಲಾಗ್ ಹೇಳನ್ರಿ, ಹೇಳ್ತಾನ ಒಂದೇ.
ಹಾಡನು ಹಂಗ ಹಾಡ್ರಲ್ಲ.
ಹಾದ ಮಾಮ ದಮಕಂದೆ ಕತ್ತೆ ಕತ್ತೆ I I.
ಆಯ್ತು, ನೀವು ಇಷ್ಟೊಂದು ಕೇಳ್ತಾ ಇದ್ರಂದ್ರೆ ಹಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ನೂರಾರು ಜನುಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿ, ನೀನೆ ಚಂದವು ನಿನ್ನಂದ ಚಂದವು, ನಂತರಂಗ ತುಂಬಿಕೊಂಡ ಮಾತು ಚಂದ. ಲ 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 ಲ. ಎಷ್ಟು ದಿನದಿಂದ ನಡೆದಿದೆ ನಿಮ್ಮ ಕಳ್ಳಾಟ ತಳ್ಳಾಟ? ದೋಸ್ತಿ ಅಂತ ಹೊಸ್ತಿಲೊಳಗ್ ಕರ್ಕೊಂಡ್ರ ದೋಸ್ತನ ತಂಗಿನ ಶಬಾಷ್! ನಿಮ್ಮಂತವರಿಂದಲೇ ದೋಸ್ತಿಗೆ ದೋಖ ಆಗ್ತಾ ಇರೋದು.
ನಾನು ಯಾವತ್ತು ಉಂಡು ಮನಿ ಜಂತಿ ಅನ್ಸೋ ಕೆಲಸ ಮಾಡಿಲ್ಲ ಗೌಡ್ರೆ.
ಹಾ, ಉಂಡು ಮನಿ ಜಂತಿ ಒಂದೊಂದೇ ಅನ್ಸವಲ್ಲಿ ಗುತ್ತಿಗೆ ಹೋಲ್ಸೇಲ್ ಮನಿನ ಹೊಡೆದ ಬಿಡುದು.
ನಿನ್ನ ಮುಂದೆ ಮುಚ್ಚಿಟ್ರೆ ಪ್ರಯೋಜನ ಇಲ್ಲ. ನಾನು ಶಿಲ್ಪನ ಮನಸಾರೆ ಪ್ರೀತಿಸ್ತಾ ಇದ್ದೀನಿ.
ಏಯ್, ಬಾಯ್ ಬಿಗಿ ಹಿಡಿದ ಮಾತನಾಡು ಬೋಳಿ ಮಗನೇ, ಅಡ್ಡಡ್ಡ ಕತ್ತರ್ಸಾಕ ಬಿಟ್ಟೇನು. ನಿನಗೊಂದು ಮಾತು ಹೇಳ್ತೀನಿ ತಿಳ್ಕೊ. ಕೋಳಿ ಕುಂಡ್ಯಾಗ ಕಸಬರಿಗೆ ತುರುಕಿದ್ರ ನವಿಲಾಗಂಗಿಲ್ಲ. ನವಿಲಾಗಬೇಕಾದ್ರ ಅದಕ್ಕೊಂದು ಜಾತಿ ಅಂತ ಇರ್ತೈತಿ, ಅದಕ್ಕೊಂದು ಗುಣ ಅಂತ ಇರ್ತೈತಿ, ಅದಕ್ಕೊಂದು ಧಣಿ ಅಂತ ಇರ್ತೈತಿ. ಯಾವತ್ತಿದ್ರು ಗರಿ ಬಿಚ್ಚಿ ಕುಣಿಯೋ ನವಿಲು ನವಿಲಿನ ಸಂಗನ ಮಾಡ್ಬೇಕ್. ಟಿಪ್ಪಿ ಕೆದರು ಕೋಳಿ ಕೋಳಿ ಸಂಗನ ಮಾಡ್ಬೇಕ್. ಅದಲಿ ಬದಲಿ ಆದ್ರ ಪ್ರಕೃತಿಗೆ ವಿರುದ್ಧ ಆಗ್ತದ. ಐ ಬಾರ ಇಲ್ಲಿ, ಬಾ ಇಲ್ಲಿ.
ಯಾಕೆ
ಹಾಕೋ ಚಪ್ಪಲಿ ಹಾಕೋ. ಹೆಂಗ ಜೋಡಿ ಚಂದ ಕಾಣಕತ್ತೈತಲ್ಲ?
ಅಸಹ್ಯ ಬೇಕಂತ ಇದೆ.
ಓ ನೋಡಿ ಜನ ಅನ್ಬೋದಲ್ಲ, ಇಜ್ಜೋಡ ಬಜ್ಜೋಡ ಆಗ್ಯಾವಂತ. ಯಾವ್ದೋ ದೇವಸ್ಥಾನದ ಮುಂದೆ ಕಳೆದಿರ್ತಕ್ಕಂಥ ಚಪ್ಪಲಿನ ಕಳುವು ಮಾಡಿ ಹಾಕೊಂಡು ಬಂದ ನಂತರ, ಏಯ್ ಇಜ್ಜೋಡ ಬಜ್ಜೋಡದ್ರ ಕಾಲಾಗ ಹಾಕೊಳ್ಳೋ ಚಪ್ಪಲ್ಲ ಚಂದ ಕಾಣಂಗಿಲ್ಲ. ಇನ್ನ ನನ್ನ ತಂಗಿ ನಿನಗೆ ಹ್ಯಾಂಗ ಜೋಡಿ ಆಗ್ತಾಳಲ್ಲೇ ಹರಾಮ್ ಕೋರ್.
ಅವತ್ತೇ ನಿಮ್ ತಂಗಿಗೆ ನಾನು ಹೇಳಿದೆ, ನಾನೊಬ್ಬ ಬಡವ, ನೀನು ಶ್ರೀಮಂತನ ತಂಗಿ, ಈ ಪ್ರೀತಿ ಸರಿ ಹೋಗಲ್ಲ ಅಂತ. ಆದ್ರೆ ನೀ ನನ್ನ ಕೈ ಹಿಡಿದೆ ಹೋದ್ರೆ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತೀನಿ ಅಂದ್ಲ ನಿಮ್ಮ ತಂಗಿ.
ಸತ್ರ ನಮ್ಮ ತಂಗಿ ಸಾಯ್ತದ್ಲಲ್ಲಿ, ನಿಮ್ಮ ತಂಗಿ ಸಾಯ್ತಾಳನ?
ಸ್ತ್ರೀ ಹತ್ಯೆ ಮಹಾಪಾಪ ಅಂತ ಹೇಳ್ತಾರೆ. ಪ್ರೀತಿ ಬಯಸಿ ಬರುವ ಹೃದಯವನ್ನು ದೂರ ತಳಿದ್ರೆ ಆ ಪಾಪಕ್ಕೆ ನಾನು ಗುರಿ ಆಗ್ತೇನೆ ಅನ್ನೋ ಕಾರಣಕ್ಕೋಸ್ಕರ ಅವಳ ಪ್ರೀತಿಯನ್ನು ತಿರಸ್ಕಾರ ಮಾಡಲಿಲ್ಲ. ಆದ್ರೆ ನನ್ನ ಪವಿತ್ರವಾದ ಪ್ರೀತಿನ ಚಪ್ಪಲಿಗೆ ಹೋಲಿಸ್ಬಿಟ್ರಲ್ಲ ಗೌಡ್ರೆ.
ಓ ಹೌದಲ್ವಾ? ಏ, ನನ್ನ ಚಪ್ಪಲಿಗೆ ಎಂತಿಷ್ಟು ಅಂತ ಕಿಮ್ಮತ್ತೈತಿ, ಆದ್ರೆ ಈ ನಿನ್ನ ದರಿದ್ರ ಪ್ರೀತಿ ನನ್ನ ಚಪ್ಪಲಿ ಕೆಳಗಡೆ ಹತ್ತಿರೋ ಹೇಸಿಗೆಗೆ ಸಮ.
ಬೇಡ, ನಿಮ್ಮ ಆಸ್ತಿ ಅಂತಸ್ತು ಗೌರವಕ್ಕೆ ಕೊಂದು ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ಬಡವನ ಪ್ರೀತಿಯನ್ನ ಬಲಿ ಕೊಡಬೇಡಿ ಗೌಡ್ರೆ. ಬೇಕಾದ್ರೆ ಶಿಲ್ಪಕ್ಕೋಸ್ಕರ ನೀವು ಹೇಳಿದ ಹಾಗೆ ಕೇಳ್ತೀನಿ. ಶಿಲ್ಪಕ್ಕೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ. ಶಿಲ್ಪಕ್ಕೋಸ್ಕರ ನಿಮಗೆ ಕಾಲು ಹಿಡಿತೀನಿ.
ಹೇ ಹೃದಯ, ಇದೇನು ಶಿಕ್ಷೆ?
ತಂದಾನಿ ತಾನು
ಇದೇನ್ ಸಣ್ಣ ಹುಡುಗರು ಚಾಕ್ಲೇಟ್ ಕತ್ತಂಗ್ ಮಾಡ್ತಿರ್ಲ? ಅಲ್ಲ, ನನ್ನ ತಂಗಿನ ಎಷ್ಟು ಪ್ರೀತಿ ಮಾಡತ್ರ ಅಂತೇಳಿ ಸಾಂದೊಂದು ಟೆಸ್ಟ್ ಮಾಡಿ.
ಹೌದಾ? ಹಾಗಾದ್ರೆ ಶಿಲ್ಪನ್ ಕೂಡ ಒಪ್ಕೊಂಡ್ಬಿಟ್ರಿ?
ಏ ಲಾಟನೆ ಚುಡ್ಕೇಡ್ರಿ ಅಂತ ಹಳೆ ಅಂತ ಆಗ್ತಿರ್ಲಿಲ್ರಿ ನನಗೆ.
ಮತ್ತೆ ಚಪ್ಪಲ ಬಿಟ್ರೆ?
ಏ ತಗೋರಿ, ಹತ್ತಿ ಜಾಗದಾಗ ಕಾಲ್ ಹಾಕನ ಬಾ ತ್ರಾಸ ಆಗತೈತಿ. ಕಾಲಲ್ಲ, ಜೀವನದಾಗ ಏನೂ ಹಾಕಬಾರ್ದು ಚಿಕ್ಕ ಜಾಗದಾಗ ತ್ರಾಸ.
ಹಾಗಾದ್ರೆ ಇನ್ ಮುಂದೆ ನಾನು ನಿಮಗೆ ಮಾಮ ಅಂತ ಕರೀಲ?
ಬರ್ತೇನೆ ಮಾಮ ತಗಡಿನ ಸಂಧ್ಯಾಗ.
ಹೇ,
ಅಲ್ಲ, ನನ್ನ ಮ್ಯಾಲ ಮಕ್ಕೊಂದು ಆನಿ ಬಂತೊಂದು ಆನಿ ಮಾಡ್ತಿದ್ದಲ್ಲ.
ಮಾಮ ಅತ್ತವ.
ಕರಿದಿತ್ತಂದ್ರ ಬಾಯಿ ತುಂಬ ಮಾವನವರೇ ಅನ್ರಿ. ಮಾಮ ಅಂದ್ರೆ ಹೆಂಗ್ ಚಾಲೂ ಮಾಡ್ತಾನ್ರಿ.
ಹೆಂಗ್ ಮಾಡ್ತಾರೇನ್ರಿ? ಆಯ್ತು, ಇನ್ ಮುಂದೆ ಮಾವನವ್ರು ಅಂತೀನಿ.
ಹಾ, ಅಲ್ಲ, ಒಂದ್ ವಿಷಯ ಕೇಳೋದನ್ನ ಮರ್ತೆ.
ಕೇಳಿ.
ನಿಮ್ಮ ಜಮೀನ್ ಎಷ್ಟಿದೆ?
3 ಎಕರೆ ಇದೆ ಮೌನವ್ರೆ.
ಏ ಹುಚ್ಚಪ್ಪ ಕೋತಂಬ್ರಿ ಹತ್ರಕ್ಕೆ ಪಲ್ಲೆ ನಮ್ಮ ಮಾಮಂದ ಐತಲ್ಲ 3 ಎಕರ ಬರ್ರ ಪಾಕಾನೆ ಐತಿ.
ಹೇ, ಅದ್ ಹಾಗಲ್ಲ, 3 ಎಕರೆ ಗ್ರೌಂಡ್ ಐತಿ. ಗ್ರೌಂಡ್ನ್ಯಾಗ ಒಂದ್ ಕಡೆ ಮೂಲ್ಯಾಗ ಟಾಯ್ಲೆಟ್ ಐತ್ರಿ. ವಾಕಿಂಗ್ ಮಾಡೋದು, ಆಮೇಲೆ ಕೂತ್ಬಿಡೋದು.
ಇವು ಹೇಳುದ್ ಕೇಳಿ ನಾ ಕರೆ ಅನ್ಕೊಂಡ್ಬಿಟ್ಟನ್ರಿ. 3 ಎಕರೆ ಗಟ್ಲೆ ಪೆಕ್ಕನಿ ಕಟ್ಟ್ಯಾರಂದ್ರ ಅದ್ರ ಬಿಲ್ಡಿಂಗ್ ಅಂತದಿರ್ಬೇಕು, ಆ ಬಿಲ್ಡಿಂಗ್ ಒಳಗಿರೋ ಬೋಗಾನಿ ಅಂತದಿರ್ಬೇಕಂತ ನಾ ವಿಚಾರ ಮಾಡೋದು.
ನಿನ್ನ ಕುಂದ್ರಾರಿ ಅಂತಾರ ಇರ್ಬೇಕು, ಏನು ತಿಂದು ಕುಂದಿರ್ತಿರ್ಬೇಕು, ಎಂಥ ಕಲರ್ ತುಂಬಿಕೊಡು ಅವ್ನು ಕ್ಯಾರಿ ಬ್ಯಾಗ್ನಾಗ. ಸಂಶೋಧನೆ ನಂದಟ್ ತುಂಬಿಕೊಡು, ಸಣ್ಣ ಕ್ಯಾರಿ ಬ್ಯಾಗ್ನಾಗ ತುಂಬ ಸಂಶೋಧನೆ ಮಾಡ್ಲ. ಗಿರ್ನಿಗೆ ಹಾಕಿಸ್ಕೊಂಬರ್ತೇನೆ ಮತ್ತೆ.
ಇರ್ಲಿ ಬಿಡಿ. ಯಾರ ಹೆಸರಲ್ಲಿ ಇದೆ ಆ ಜಮೀನು?
ನಮ್ಮ ಅಣ್ಣನವ್ರ ಹೆಸರಲ್ಲಿ ಐತ್ರಿ.
ಮತ್ ನಿಮ್ಮ ಹೆಸರಲ್ಲಿ?
ಹನುಮಂತವ್ರ ಗುಡಿ ಪೂಜಾರಿ ಕೈತವ ಲಕ್ಷ್ಮಣ್ ಕಾಕನ್ ಬಿಡಿ ಶಿವಂಕ ಹಚ್ಚಾರ ಈಗ. ಅದಕ್ಕೆ ಶನಿವಾರಕ್ಕೊಮ್ಮೆ ಭಕ್ತರು ಭಾಳ ಬೇಡ್ಕೋತಾರ, ತೆಂಗಿನಕಾಯಿ ಹೊಳಕ ಅವು ಇವು ಬರ್ತಾವ, ತಿಂದು ಉಂಡು ಆರಾಮ್ ಇರ್ತಾರ ಅವ್ರು. ಏನಾಯ್ತು ಮರ ದೊಡ್ಡ ಬೇಕಾರೆ ಅವ್ರ ಮನ್ಯಾಗ ಒಂದ ಚರಿಗೆ ಐತಿ, ಇದಕ್ಕೆ ಹೋಗಾಕದ ನೀರು ಕುಡಿಯಾಕ ಅದ ಏನು ಇಲ್ಲಿ ಎಲ್ಲ ತೊಳೆದು ಮನಿ.
ಏ ಇರ್ಲಿ ಬಿಡೋ, ನನಗರ ಯಾರ್ದಾರ ಇರಕ್ಕೊಬ್ಬ ತಂಗಿದಾಳೆ, ಆಕಿನ ಇವ್ರಿಗೆ ಕೊಟ್ಟು ಮದುವೆ ಮಾಡತ್ತ ಅಂದ್ಮೇಲೆ ಈ ಆಸ್ತಿ ಎಲ್ಲ ನಿಮ್ಮದ ಅಲ್ಲನ್ರಿ?
ನಂದೇ.
ಏನಾದ್ರೂ ಅಭ್ಯಾಸ ಇದೆಯಾ?
ಡ್ರಿಂಕ್ಸ್ ಎಲ್ಲ ಮಾಡೋದಿಲ್ಲ ಮೌನವ್ರೆ.
ನಾ ಏನ್ ಕೇಳಿದೆ ನಿಮ್ನ?
ಸಿಗ್ನಲ್ ಮಾಡಿದ್ರಿ.
ಮತ್ ಸಿಗ್ನಲ್ ಗೊತ್ತಾಗತ್ತೆ. ಹಂಗ ತಗದ ನೋಡ ಅವಳು ಗತ್ತ. ತಂಗಿ ಏನ್ ಇಸ ಬೇಕಾದ್ರೆ ಕುಡಿತಾರೆ ಈಗ.
ಕುಡಿತೀನ್ರಿ.
ಏ ಗೌರೀಶ, ಏ ಗೌರೀಶ, ಏನ್ ಮಾಡಾಕತ್ತಿದ್ದೆ ಒಳಗೆ?
ಏನಿಲ್ರಿ.
ಅಲ್ಲಿ ಯಾರು ಬಂದಾರ ನೋಡಲ್ಲಿ.
ನಮಸ್ಕಾರ ಅಣ್ಣ. ಟ್ಯಾಕ್ಸಿ ಟೋಪ.
ಏಯ್ ಅಳಿಯಂದ್ರು ಬೀಗ್ರ.
ಇವರು ಸಣ್ಣ ಗೌಡ್ರ ರೀ.
ಟ್ಯಾಕ್ಸ್.
ಸಣ್ಣ ಗೌಡ್ರ ನಮಸ್ಕಾರ ರೀ.
ನಮಸ್ಕಾರ.
ನೀವು ಗೌಡ್ರ ನಾನು ಒಳ್ಳೆ ಬಿರುಸಲ ನಮಸ್ಕಾರ ನಾಕೈತಿದ್ರಿ ನೀವು.
ಹೌದು, ಮತ್ತೆ ಗೌಡ್ರನ್ನು ಪದದಾನ ಪವರ್ನ ಹೆಂಗಿರ್ತೈತೆ ಅದು.
ಈ ನಿಮ್ ಗೌಡ್ರ ಗೊತ್ತ ಹೆಂಗೈತಿ?
ಹಾ, ಯಾವ ತಗೋತಾರ ಕೇಳ ಮಳಿ ಅಂದ್ರು.
ಸೆರೆ ಕುಡಿತಾರನ್ರಿ ಇವ್ರ?
ಏ ಬೀಗ್ರಾಗೋರಂದ್ಮೇಲೆ ನಮ್ಮಲ್ಲಿ ಇರ್ತಕ್ಕಂಥ ಚಟ ಅವ್ರು ಕಲ್ಕೋಬೇಕು, ಅವರಲ್ಲಿ ಇರ್ತಕ್ಕಂಥ ಚಟ ನಾವು ಕಲ್ಕೋಬೇಕು.
ಒಂದ್ಕೊಂದ್ ಹೊಂದಾಣಿಕೆ ಇಲ್ಲ ಹೋಗಾಕ ಅನುಕೂಲ ಆಕತಿ.
ಯಾವ ತಗೋತಾರ ಕೇಳು.
ಸ್ವಲ್ಪ ಮಾಡ್ಕೋರಿ ಪಾಪ. ಯಾವ್ದು ಕುಡಿತಾನ?
ಏ, ನನಗೆ ಯಾವ್ದಿದ್ರು ನಡೀತೈತೆ.
ಈ ಕಸ ಸಾಯಿ ಏನ್ ಇತ್ತಾರಲ್ಲ, ಮತ್ ಯಾವ್ದಿದ್ರು ನಡೀತೈತಿಲ್ಲ.
ಸರಾಯಿ ಒಳಗೆ ಯಾವ್ದಿದ್ರು ನಡೀತೈತೆ.
ಹಾ, ಓಟಿ ಕುಡಿಲ್ಲ ಗೋಟಿ ನಿಂದ್ರಕ್ಕೆ.
ತುಂಬ ಹೋಗ.
ಎಂದ್ ಎಂದ್ ಕಂಡದಿಲ್ಲ.
ಏ ಬ್ಯಾಡ, ಅದ ಬ್ಯಾಡ, ಹಲಗಲಿಗೆ ಹೋಗಿ ತಂಟ್ರಿ ತೊಗೊಂಬ, ತಂಟ್ರಿ ತಂಟ್ರಿ ತೊಗೊಂಬ.
ಅಲ್ಲ ಅಳಿಯಂದ್ರೆ ಒಂದು ವಿಷಯ ಕೇಳೋದನ್ನ ಮರೆತೆ.
ಕೇಳಿ.
ನಾನೇನೋ ಮದುವೆಗೆ ಒಪ್ಕೊಂಡೆ, ನೀವು ಒಪ್ಕೊಂಡ್ರಿ, ತಂಗಿನೂ ಒಪ್ಕೊಂಡಾಳ. ಆದ್ರೆ ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆಮ್ಮ ಒಪ್ಕೋಬೇಕಲ್ಲ.
ಹೇಗಾದ್ರೂ ಮಾಡಿ ನಮ್ಮ ಅಣ್ಣನ ಹತ್ತಿಗೆ ನಾವು ಒಪ್ಪಿಸೋ ಜವಾಬ್ದಾರಿ ನಂದು ಗೌಡ್ರೆ. ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ.
ಅಡ್ಡಿ ಇಲ್ಲ. ಏ ಗೌರೀಶ ಬಾರಲಿ.
ಒಟ್ಟ ಕ್ಯಾರಿ ಬ್ಯಾಗ್ ಆಗ್ಯದ ಕುಡಿ, ನನ್ನ ಗತಿಗೆಲ್ಲ ತಪ್ಪಿಸ್ಬಿಡತಾನ.
ಹೇಗ
ಕುಡಿ ಕುಡಿ ಅಲ್ಲ ಕುಡಿಯ. ಅವ್ನು ಮೋತಿ ಆಟ್ ಕಿಂಕರ್ ಮಾಡ್ತಾನ.
ನಾ ತೇದಿಲ್ಲ, ಅವ ತೇದ ನನ್ನ ಬಾಯಾಗ ಹೋಗಿ ಬಿತ್ತಾನ. ಕ್ಯಾತ ತುಮಾರ್ ಅದ ನೋಡ. ಲೇ ಏನು ತುಮಾರದಿಲ್ಲ ನೀ?
ಹೇಗ ಅನ್ನಿಸ್ತಾ ಇದೆ ಹೇಳಿ ಅಂದ್ರೆ? ಹಾ,
ಬಲ್ಲವರು ಒಂದು ಮಾತು ಹೇಳ್ತಿದ್ರು, ಭೂಮಿ ಮೇಲೆ ಬದುಕಿರುವಾಗ ಕರೆ ಕರೆ ಸ್ವರ್ಗ ನೋಡೋನು ನನ್ನಂತ ಕೊಡುಕ ಮಾತ್ರ.
ಏನಂತ?
ಕೊಡ್ರಿ ಚಪ್ಪಾಳೆ.
ಅದ್ರ ತಪ್ಪಲ್ಲಿ ಸ್ವರ್ಗ ನಮ್ ಜೋಗಿ ಕಲಾಪ್ ಕಟ್ ಹೋಗ ಅಡಿಗೆ ಮನೆ ಒಂದ್ ತೋರ್ಸ್ಕೊಂಡ್ ಬಂದ್ಬಿಡ.
ಸ್ವರ್ಗ ಏನೋ ತೋರಿಸಿದ್ರಿ, ಸ್ವರ್ಗದಲ್ಲಿರುವ ರಂಬೆ ಊರ್ವಶಿ ಮೇನಕೆರನ್ನ ಕರೆಸ್ರಿ ಅಂತ ಹೇಳ್ದೆ.
ಓ ಅಣ್ಣ, ಅವರೆಲ್ಲ ಯಾಕ ಕಬ್ಬಿನ ಸೀಸನ್ ಬಂದೈತಿ, ಮಹಾರಾಷ್ಟ್ರ ಹೋಯ್ದಾರು ಮತ್ ಬರ್ತಾರ ಚಾಲು ಆಗೋಣ.
ಏ ಆದಲ್ಲಲೇ ಬುಲ್ಬುಲ್.
ಇವ್ ಡ್ಯಾನ್ಸರ್ ರಂಬೆ ಊರ್ವಶಿ ಸುಡ್ಗಾಡ್ ಸಾಯಂತಿನತಾನ್ರಿ ಇವ.
ಏ ಅವಿ 9 ನಂಬರ್ ಟೇಬಲ್ ನೋಡ್ಬಾವಿ. ಬಿಡ ಮರ, ಎಟ್ ಹಿಟ್ಟದಿ ಏನ್ ನೀ ಏನ್ ಬಸರ್ ಮಾಡ್ತಿ?
ಆಕೆ ತಿರುಗಿ ಹಾಸಿಗೆ ಹಚ್ಚಿ ಮನೆಗೆ ಹೋಗಿ ಮಕ್ಕೊಂದಳು ಹೋಗಲೇ.
ಹಳೆ ಅಂದ್ರೆ ಎಂಜಾಯ್ ಮಾಡಿ ನೀವು. ಗೌರೀಶ, ಮೊನ್ನೆ ಊರಾಗ ಒಂದ್ ಸುದ್ದಿ ಇದ್ದಿತ್ತು ಗೊತ್ತ ನಿನಗೆ?
ಮತ್ತೇನ್ ಸುದ್ದಿ ಐತ್ರಿ?
ಇವ್ರ ಅಣ್ಣಗೇನೋ ಪ್ರಗತಿಪರ ರೈತ ಅಂತ ಪ್ರಶಸ್ತಿ ಕೊಟ್ಟಾರಂತ.
ಅವರ ದುಡಿತಾರ್ರಿ, ಕೊಟ್ರು ಕೊಟ್ಟಿರ್ಬೇಕು ಬಿಡ್ರಿ ಏನ.
ಅಲ್ಲೋ, ಒಂದ್ ಎಕರೆಗೆ 100 ಟನ್ ಕಬ್ಬು ಬೆಳಿತಾನಂತಲ್ಲ ಇವ್ರ ಅಣ್ಣ.
ಹೌದ್ರಿ, ಮಳಿ ಬಿಸಿಲ ಅನ್ನಂಗಿಲ್ಲ, ಗಂಡ ಹೆಂಡತಿ ಹಂಗ ದುಡಿತಾರ್ರಿ ಅವ್ರು.
ಮತ್ ನಮ್ಮ ಹೊಲ್ದಾಗ ಯಾಕೆ ಬೆಳೆಯಂಗಿಲ್ಲ?
ನಿಮಗ ಅವ್ರಿಗೆ ಭಾಳ ಫರಕ್ ಐತಪ್ಪ. ಅವ್ರ ಹೊಲ್ದಾಗ ಮಂದಿ ಅಡ್ಡಾಡ್ತಾರ, ನಿಮ್ ಹೊಲ್ದಾಗ ಹಂದಿ ಅಡ್ಡಾಡ್ತಾವ. ಊರ್ ಬಾಡಿಗೆ 20 ಎಕರೆ ಐತ್, ಬರೀ ಮೀಟಿಂಗ್ ಮಂದಿ ಇರ್ತೈತಿ ಅಲ್ಲಿ.
ಇರ್ಲಿ ಇರ್ಲಿ ಬಿಡು, ಅದನ್ನೆಲ್ಲ ಮುಂದಿಗೆ ಬಿಟ್ಟಿವಿ. ಇನ್ನೊಂದು ವಿಚಾರ, ಇರು ಬರು ಕಬ್ಬೆಲ್ಲ ಯಾವುದೋ ಫ್ಯಾಕ್ಟ್ರಿ ಕಳಿಸಿ ಅವನ ಹೆಂಡತಿಗೆ ಪದಕ ಮಾಡ್ಸ್ಯಾನಂತ ಇವ್ರ ಅಣ್ಣ.
ಒರೇ ಪದಕದ ಮೇಲೆ ಇರ್ತೈತೆ ಕಣ್ಣು ನಿಮ್ಮದು.
ನಾನು ನೋಡ್ಬೇಕಂತ ಮಾಡಿದ್ನು.
ಪದಕ ನೋಡಾಕ ಹೊರ ಒದಕಿ ಬರ್ತಾವ್ರಿ.
ಮತ್ ಇರು ಬರು ಸಾಲ ಎಲ್ಲ ಇವನ್ ತಲೆ ಮೇಲೆ ಹೊರ್ಸ್ಯಾನಂತಲ್ಲ.
ಇವ್ರ ಅಣ್ಣಾರಿ.
ಅಂತಮ್ರಿಗೆ ಹಿಂಗ್ ಮೋಸ ಮಾಡಬಾರ್ದು.
ಮಾಡಬಾರ್ದು ಖರೆ. ಇವ್ನ ಗತಿ ಹಂಗ್ರಿ ಶಿವಾಯ ನಮಃ.
ಗಂಗಾವತಿ, ಛೇ ಛೇ ಛೇ, ಹಿಂಗಾದ್ರೆ ಕಾಲ ಕಾಲಕ್ಕೆ ಮಳಿ ಬೆಳೆ ಹೆಂಗಾಗ್ತದ?
ಮಾಡಬಾರ್ದು.
ಏ ಗೌರೀಶ, ಯಾರು ವಿಷಯ ಮಾತಾಡತ್ತೀರಿ?
ಏ ನಿಮ್ಮದಲ್ಲ ನೋಡ್ರಿ,
ಈ ಕಡೆ ಹೇಳ್ರಿ, ನಾವು ಬೇರೆ, ನೀವು ಎಂಜಾಯ್ ಮಾಡ್ರಿ. ನೀವು
ಸತ್ಯ ಹೇಳ್ದಿದ್ರೆ ನನ್ನ ಮೇಲೆ ಆಣೆ.
ನಾನೇ ಹಾಕಿದ್ ಬಿಡಾಕ್ ಬರುದಿಲ್ಲ. ಈಗ ಹಾದಿ ಹಿಡ್ದ ಹೋಗಾರ ಸುದ್ದಿ ಮಾತಾಡಕ್ಕೆ ನಮ್ ಗೌಡ್ರು ತಲೆ ಕೆಟ್ಟೈತೆ ಹೇಳ್ತೀರೇನ?
ಅಂದ್ರೆ
ಎಲ್ಲ ನಿಮ್ಮ ಅಣ್ಣನ ಸುದ್ದಿ ಇದ.
ಇಷ್ಟೊತ್ತು ಮಾತಾಡಿದ್ದು ನಮ್ಮ ಅಣ್ಣನ ವಿಷಯ.
ಬಾಳ ಮೋಸ ಮಾಡ್ಯಾನ್ರಿ.
ಮಾಡಿದ ಮೋಸ ನನ್ಗೆ, ಮಾಡಿದ್ದು ನಮ್ಮ ಅಣ್ಣ.
ಚರ್ಚ್ ಬ್ಯಾಡ ಬ್ಯಾಡ
ಏ ಧರ್ಮ್ಯ, ತಮ್ಮ ತಮ್ಮಂತ ಬಾಯಿಗೆ ಬೆಲ್ಲ ಇಟ್ಟು ಕರಳಿಗೆ ಕತ್ರಿ ಹಾಕಿದ ನಿನ್ನ ನಾನು ಸುಮ್ಮನೆ ಬಿಡಂಗಿಲ್ಲ.
ಹಂಗ್ಯಾಂಗ್ ಬಿಡಾಕ್ ಬರ್ತೈತ್ರಿ? ಇರ್ಬಿ ಅಂತ ಇರ್ಬಿಗ್ ಸಿಟ್ಟಿರ್ತೈತಿ.
ಸಿಟ್ಟದೈತೆ ಮನುಷ್ಯರು.
ಮನುಷ್ಯರು ಹೊಟ್ಟಿಗೆ ಅನ್ನ ತಿಂತೀರಿ.
ನಮ್ ಗೌಡ್ರು ಏನ್ ತಿಂತಾರ ತಿಂತೀನಿ ಅಲ್ಲಿ ಪಿಜ್ಜಾ ಬರ್ಗರ್ ತಿಂತಾರ.
ನಾನು ಹೇಳ್ದಾಗ ಕೇಳ್ತಾರಲ್ವ?
ಖಂಡಿತ ಮೌನವ್ರೆ.
ಅಷ್ಟಾದ್ರೆ ಸಾಕ್ರಿ. ಬಿಜಾಪುರ ಮಾಡಿ ಅದ್ರ ಮ್ಯಾಲ ಒಂದು ಗೋಳ್ ಗುಂಟ ಇಟ್ಟು ಬಿಡ್ತೀನಿ.
ಟಿಕೆಟ್ ಇಲ್ದ ಒಳಗ್ ಬಿಡ್ತೀನಿ ನಾನು.
ಹೊಯ್ಕೋತ ಹೋಗ್ಬೇಕನ್ ಮಾಲಕ. ಗೌರೀಶ, ಒಳಗಡೆ ಹೋಗಿ ಫೈಲು
ಫೈಲ್ ತುಂಬಲ್ರಿ
ಕ್ಯಾರಿ ಬ್ಯಾಗು ತಗೊಂಡ್ ಬಾ. ಏನಿಲ್ಲ, ನೀವು ಒಂದು ಚಿಕ್ಕದ ಸುಳ್ಳು ಹೇಳ್ಬೇಕು.
ಏನಂತ?
ಕಬ್ಬು ಸುಟ್ಟಿರೋ ಸುದ್ದಿನ ನನ್ನ ಸ್ನೇಹಿತರು ನನಗೆ ಫೋನ್ ಮಾಡಿ ಹೇಳಿದ್ರು. ಹಾಗೆ ಬರ್ಬೇಕಾದ್ರೆ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಇದೊಂದು ಫಾರ್ಮ್ಯಾಟ್ ತಂದಿದ್ದೀನಿ, ಇದರ ಮೇಲೆ ಅಣ್ಣ ಮತ್ತು ಅತ್ತಿಯಮ್ಮ ಎರಡೆರಡು ಸಹಿ ಮಾಡಿದ್ರೆ ಸರ್ಕಾರದಿಂದ ಕಬ್ಬು ಸುಟ್ಟದಕ್ಕಾಗಿ ಒಂದು 10 ಲಕ್ಷ ರೂಪಾಯಿ ಪರಿಹಾರ ಕೊಡ್ತಾರಂತ ಹೇಳಿ
ಸುಮ್ನೆ
ಅಷ್ಟ್ ಹೇಳಿ ಸಹಿ ಮಾಡಿಸ್ಕೊಂಡ್ ಬಂದ್ರಿ.
ಶಿಲ್ಪನ್ ಕೊಟ್ಟು ನೀವು ಮದುವೆ ಮಾಡ್ತೀರಿ.
ದಾಮ್ ಧೂಮ್ ಅಂತ ಮಾಡ್ತೇನ್ರಿ. ಇನ್ನೊಂದು ವಿಚಾರ, ನಿಮ್ಮಣ್ಣನಿಗೂ ನನಗೂ ಬಹುದಿನಗಳಿಂದ ಒಂದು ಬಿಡಿಸಲಾರದ ಸಂಬಂಧ ಇದೆ. ನಿಮ್ಮಣ್ಣ ಕೆಲವು ದಿನಗಳ ಹಿಂದೆ ನನಗೊಂದು ಉಡುಗೊರೆ ಕೊಟ್ಟು ಹೋಗಿದ್ದಾನೆ. ಕೊಟ್ಟಿರೋ ಈ ಉಡುಗೊರೆ ನಾವು ಬಹಳಷ್ಟು ದಿನ ಇಟ್ಕೊಳ್ಳೋಣಲ್ಲ. ಯೋಗ್ಯರಾದವರ ಕೈಯಲ್ಲಿ ಯೋಗ್ಯರಾದವರಿಗೆ ಮುಟ್ಟಿಸ್ಬೇಕಾದವನು ನಾನು. ಇದನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಅಣ್ಣನಿಗೆ ಮುಟ್ಟಿಸ್ತೀರಾ?
ಮೌನವ್ರೆ, ನೀವು ಮನವಿ ಮಾಡಬಾರ್ದು, ಆಜ್ಞೆ ಮಾಡಬೇಕು. ಯಾಕೆ? ಹೆಣ್ಣು ಕೊಟ್ಟ ಮಾಮ ಕಣ್ಣು ಕೊಟ್ಟ ದೇವರ ಸಮಾನ. ಮಾವನವ್ರು ಹೇಳೋ ಮಾತು ಕೇಳೋದು ನನ್ನ ಕರ್ತವ್ಯ ಅದು. ಗೌರೀಶ, ಕೊಟ್ಟ ಮಾತಿನ ನಡ್ಕೊಳ್ಳೋರ್ಗೆ ಏನಂತಾರ?
ಹೋರಿ. ಕೊಟ್ಟ ಮಾತಿನಾಗ ನಡ್ಕೊಳಂಗ ಅಪ್ಪ ಹುಟ್ಟಿದ ಮಗ ಆತಾರ್ರಿ.
ಒಂದ್ ವೇಳೆ ತಪ್ಪಿ ನಡೆದ್ರ
ಮೆಂಡ್ರಿ ಹುಟ್ಟಿದ.
ಅವ್ ಕೇಳ್ದಾನೆ ಯಾರಿಗೆ ಹುಟ್ಟಿರಿ ಅಂತ ಹೇಳಿ.
ಮತ್ತ ಅವ್ನು ಕೇಳ್ಕೇಳ್ದಂಗೆ ಹೇಳಿನ್ರಿ ನಾನು.
ಒಟ್ ನಮ್ಮ ಅವ್ವನ್ ರೋಡಿಗೆ ತಂದು ನಿಲ್ಲಿಸ್ಬೇಕನ್ನೋ ವಿಚಾರದಾಗ.
ಎಲ್ ಬಿಡ್ರಿ, ಅವೇನ್ ನಿಷೇಧ ಆಗದಾನ, ಅವನೇನ್ ಮಾಡಾರ?
ಏ ಗೌರ್ಯ, ಮೊದಲ ಬಹಳ ಓದ್ಕೊಂಡಿರೋ ತಲೆ ಅದ.
ಹೋರ.
ಸಹಿ ಮಾಡಿಸ್ಕೊಂಡ್ ಬಾ ಅಂದ್ರೆ ಎಲ್ಲಾರ ಮಾಡಿಸ್ಕೊಂಡ್ ಬಂದ್ ಇಲ್ಲಿ ನಮಗ್ ಓದ್ಕಿತಾನ. ಹೋಗಿ ಸಹಿ ಮಾಡಿಸ್ತಾನೆ ಇಲ್ಲಿ ನೋಡಕ್ ಹೋಗ್.
ಮಾಮ, ಅವಂಗ ಕೊತ್ತ ಮದ್ವಿ ಮಾಡೋದಾದ್ರ ನನ್ನಿನ ತೆಂಗಾರ ಕರ್ಚಿದನ.
ಏ, ಅವಾಗ ಯಾಕೆ ಕೊಟ್ಟ ಮದುವೆ ಮಾಡ್ತೀನಿ? ನಿನಗ ಕೊಟ್ಟ ಮದುವೆ ಮಾಡ್ತೀನಿ.
ಮತ್ತೆ ಈಗಾರ ಹೇಳಿದಲ್ಲ ನಿನಗ ಕೂತನ ತವಂಗ.
ಸುಳ್ಳ ಅದು.
ಇದ್ರಾಗ ಯಾವ್ದು ತರೆ ತರೆ?
ನಿನಗ್ ಕೊಟ್ಟ ಮದುವೆ ಮಾಡೋದ ಥರೆ ಥರೆ.
ಈ ಮಾತು ತತ್ಯವೇ?
ತತ್ತೆ.
ಈ ಮಾತು ತತ್ಯವೇ?
ಕೋಳಿ ತತ್ತಿ ಹೇಳಕತ್ತಾನೆ ಇಲ್ಲಿ ನಿನಗ ಕೊಟ್ಟ ಮದುವೆ ಮಾಡ್ತಾನ ಅಂತ ಹೇಳಿ.
ನನಗೆ ತಗೊಂತೆ.
ಎಷ್ಟು ಮಂದಿ ನೋಡು ಸಾಕ್ಷಿಯಾಗಿ ಹೇಳ್ತೀನಿ, ನಿನಗ ಕೊಟ್ಟ ಮದುವೆ ಮಾಡ್ತೀನಿ.
ಮಾಮ, ಮನುಷ್ಯ ಮಂದ್ಯಾಗ ಮಾತು ಕೊತ್ರ ಇದನ್ ಕೊತ್ತಂಗ, ಜೀಮ ಜೀಮ ಕೊತ್ತಂಗ.
ಹಾ.
ಇದನ್ಯಾಕ ಇದು ಸಪೋತಿಗೆ ಇರ್ಲಿ ಅಂತ ಮಾಮ.
ಇದ್ಯಾಕಲೆ ಕೈ?
ನಂದು ಸೆಂಟ್ರ್ ಬೀರಿಂಗ್ ಕಟ್ ಆಗೈತೆ, ಅದಕ್ಕ ಮಾತು ಕೊತ್ತಿ ಮಾಮ, ಉಳಿಸ್ಕೋ.
ಹಾ,
ನೀ ನನ್ನ ಮದ್ವಿ ಮಾದಿದ್ದ ತರೆ ಆದ್ರ ನಾಳೆ ನೀ ತತ್ತಾಗ ಸೊಲ್ಲಾಪದ ದೀದೆ ಹಚ್ಚಿ ಅದ್ರ ಮ್ಯಾಲ ಬೆಳ್ಳುಬ್ಬಿ ಬಸಾಪನ್ ಟ್ಯಾಕ್ಟರ್ ನಿಂದ್ರಿಸಿ ಅದ್ರ ಮ್ಯಾಲ ನೀನು ಹೆಣ ಮೆನರಿಸಿ ಒಟ್ಟ ನಾಲ್ಕು ಮಂದಿ ಡ್ಯಾನ್ಸರ್ ಕರ್ಸಿ ಹಿಂಗೆ ಮೆರವಣಿಗೆ ಮಾಡ್ತ ಮಾಮ. ಬರ್ಬೇಕು ಮಾಮ, ನೀ ನೋಡ್ಬೇಕು, ದೊಡ್ಡ ಖರ್ಚು ಮಾಡ
ಯಾವಾಗಲೇ?
ನೀ ಸತ್ತಾಗ ಖರ್ಚು ಕಂದಾಪತಿ ಖರ್ಚು ಮಾತನ
ಹಾ, ನಾ ಸತ್ತಾಗ ಅದನ್ನ ನಾ ನೋಡಾಕ್ ಬರ್ಬೇಕು.
ಬರ್ಬೇಕು. ಮತ್ತ ಅತ್ತ ಯಾರು ಖರ್ಚು ಮಾಡಿರ್ತ ನೋದಾಕ ಯಾರು ಬರ್ಯಾರ ಮತ್ತ?
ಖಾಲಿ ಇರ್ಬೇಕಲ್ಲ ನಾವಾಗ.
ಅವತ್ತೊಂದಿನ ರಜಾ ಹಾಕಿ ಬಾರೋ ಮಾರೇ. ನಿನ್ನ ಸಂಬಂಧ ಖರ್ಚು ಮಾಡಾಕ್ತಿರ್ತಾನ ಅಂದ ಮೇಲೆ ನೀನ ಬರ್ಲಿಲ್ಲ ಅಂದ್ರೆ ಅಲ್ಲಿ ಫಂಕ್ಷನ್ ಹೆಂಗ ಆಕತ್ತ ಮಾಮ?
ಅಡ್ವಾನ್ಸ್ ಡೇಟ್ ಕೊಟ್ಟು ಬರ್ತಾನೆ.
ಏನು ಸಿನಿಮಾ ನಟಿ ಅದಲ್ಲ ಮಾಮ, ನಿನಗೂ ಅಗಾವ್ದೇತ ಬೇಕಾ? ಹೆಂಗಾರ ಮಾದ್ ಮಾರ ಒತ್ತ ನಮ್ಮ ಅವತ್ತೊಂದಿನ ಬಂದು ಹೋಗ್ಬಿದ್ನಿ ಮಾಮ.
ಆಯ್ತಾಯ್ತು, ಬರ್ತೀನಿ.
ನಚಕನ್ಯಾಗ ಒಂದು ಕನಸು ಬಿದ್ದಿತ್ತು.
ಏನು?
ಅವ ಮದುವೆ ಆಗಿದ್ದ, ನಾವು ಓದ್ಯಾದ ಅನ್ನಚಾರ ನಿದಾಕತ್ತಿದ್ನ ಅವನ್ ಮದುವೆ.
ಏ, ನಸಿಕ್ ನನ್ನ ಕನಸ ಕರೆ ಆಗಂಗಿಲ್ಲ ಅಳಲೆ.
ಮತ್ತೆ ಇದ್ರಾಗ ಯಾವ್ದು ತರ್ಯಾಕತ್ತತಿ?
ನಿನಗ ಮದುವೆ ಆಗೋದ ಥರೆ.
ಬಾರ ಬಾರ,
ಅದು 3 ಎಕರೆ ಜಮೀನ್ ನಿನಗ.
ಅದು ನನಗ ಬೇದ ಮಾತ ಮಾರ.
ಹಾ,
ಈಗ ಗಬ್ಬದ ನೀನು ತೀರಾ ದೊಡ್ಡ ಗಬ್ಬನ
ಏ ಗಬ್ಬ ಅಲ್ಲಲ್ಲಿ ಅದು ಅಗರ್ಭ.
ಅದ ಗಬ್ಬ ಯಾವ್ದ ಒಂದು ಗಬ್ಬ ಬಿದ ಮಾರ.
ಹೊಡಿ ಗಬ್ಬ. ಹೋಗ್ ಗೌರಿ ಅವ್ರ ಮನೆಗೆ ಹೋಗ್ಕಾನಿಲ್ಲ ನೋಡಕ್ ಹೋಗ್.
ಅವ್ನ್ ಗೌರ್ಯನ್ ಮೊದ್ಲ ಅವ್ನ್.
ಹಾ. ಏ ಧರ್ಮ, ನನ್ನ ತಮ್ಮದಾನ ನನ್ನ ತಮ್ಮದಾನ ಅಂತ ಹಾರಾಡ್ತಿದ್ಯಲ್ಲ ನೋಡು, ಅದೇ ನಿನ್ನ ತಮ್ಮ ಇವತ್ತ ನಿನ್ನ ಮನೆ ಅಂಗಳಕ್ಕೆ ಬಂದಾನ. ಆದ್ರೆ ನಿನ್ನ ತಮ್ಮನಾಗಿ ಅಲ್ಲ, ನನ್ನ ಮನೆ ಸಾಕು ನಾಯಿಯಾಗಿ. ಇಷ್ಟು ದಿನ ಮನೆಯಲ್ಲಿ ನೀ ತುಂಬಿರೋ ಅಣ್ಣನ ಪ್ರೀತಿ ಇತ್ತು, ಆದ್ರೆ ಈಗ ಅಲ್ಲಿ ಅದಕ್ಕೆ ಜಾಗ ಇಲ್ಲ. ಅಲ್ಲಿ ಇರೋದು ನನ್ನ ತಂಗಿ ಮೋಹ ಮಾತ್ರ. ಬೇಕಾದಂತ ಪ್ರಪಾತದೊಳಗೆ ಬಿದ್ದವನನ್ನ ಕೈ ಹಿಡಿದತ್ತಿ ಮೇಲ್ ತರಬಹುದು, ಆದ್ರೆ ಹೆಣ್ಣಿನ ಮೋಹದೊಳಗೆ ಬಿದ್ದವ ಎದ್ದು ಬಂದದ್ದು ಇತಿಹಾಸದಾಗ ಇಲ್ಲ. ನೋಡ್ತಾ ಇರು, ನಾನು ತುಂಬಿ ಕಳಿಸಿರೋ ಆ ವಿಷಯದ ಮಡಿಕೆ ನಿನ್ನ ಮನೆಯಂಗಳಕ್ಕೆ ಬಂದಾಗ ಒಡೆದು ಛಿದ್ರ ಆಗತ್ತೆ. ಆಮೇಲೆ ಅಣ್ಣನ ಕಂಡ್ರೆ ತಮ್ಮನಿಗಾಗ ಬರಲ್ಲ, ತಮ್ಮನ ಕಂಡ್ರೆ ಅಣ್ಣನಿಗಾಗ ಬರಲ್ಲ. ನಿನ್ನ ತಮ್ಮ ತನ್ನ ಕೈಯಾರೆ ನಿನ್ನ ಕುತ್ತಿಗೆಗೆ ಕೈ ಹಾಕಿ ಮನೆಯಿಂದ ಹೊರಗೆ ಹಾಕ್ತಾನ. ಆಮೇಲೆ ನೀನು ಬೀದಿಲಿ ನಿಂತು ಅಮ್ಮ ತಾಯಿ ಅಂತ ಭಿಕ್ಷೆ ಬೇಡೋದನ್ನ ಇದೇ ಕಣ್ಣಾರ್ ನೋಡ್ತೀನಿ, ನೋಡ್ಬೇಕು. ಇದು ನನ್ನ ಬಹುದಿನದ ಕನಸು ಕನೋ.
ಅದೇ ರೀತಿಯಾಗಿ ಸದಾಶಿವ.